ಕಾಂಗ್ರೆಸ್ ಬರದೇ ಗ್ಯಾರಂಟಿ ಇಲ್ಲ ಅಂದ್ಮೇಲೆ ಆ ಗ್ಯಾರಂಟಿ ಕಾರ್ಡ್ ತಗೊಂಡು ಏನು ಉಪ್ಪು ಖಾರ ಹಾಕೊಂಡು ಹರಿತೀರಾ? ಏನಕ್ಕೂ ಉಪಯೋಗ ಇಲ್ಲ. ಈ ಸರ್ಕಾರ ಗ್ಯಾರಂಟಿ ಹೆಸರಲ್ಲಿ ಜನಗಳಿಗೆ ಮೋಸ ಮಾಡ್ತಾ ಇದ್ದಾರೆ.
ನಮಸ್ಕಾರ, ನಾನು BR Naidu. Guarantee ಯೋಜನೆಗಳಿಂದ ಸರ್ಕಾರ ದೀವಾಳಿಯಾಗಲಿದೆ, ರಾಜ್ಯಗಳಿಂದ ರಾಜ್ಯ ಬಡವಾಗಲಿದೆ, ಉಚಿತ ಯೋಜನೆಗಳು ಜನರನ್ನು ದಿಕ್ಕು ತಪ್ಪಿಸಲಿವೆ. ಒಂದ ಎರಡ ಸುಳ್ಳು ಹೇಳುವುದರಲ್ಲಿ ವಿಶ್ವ ದಾಖಲೆ ಮಾಡಿರುವ ಬಿಜೆಪಿ ಪಕ್ಷವು ಈ ರೀತಿ ಜನರನ್ನು ಮೂರ್ಖರನ್ನಾಗಿ ಮಾಡುತ್ತಿತ್ತು. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಜಾರಿಗೊಳಿಸಿದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹತ್ತು ಹಲವು ರೀತಿಯಲ್ಲಿ ಬಿಜೆಪಿ ಅಪಪ್ರಚಾರ ನಡೆಸಿತು. ಅಷ್ಟೇ ಆಗಿದ್ದರೆ ಪರವಾಗಿಲ್ಲ, ಗ್ಯಾರಂಟಿ ಯೋಜನೆಗಳನ್ನು ಪಡೆಯುತ್ತಿರುವ ಜನರ ಬಗ್ಗೆಯೂ ಅವಹೇಳನಕಾರಿ ಹೇಳಿಕೆ ನೀಡಿದ್ದ ಬಿಜೆಪಿ ರಾಜ್ಯದ ಮತದಾರರನ್ನು ಅವಮಾನ ಮಾಡಿತು. ಈಗ ಬಿಜೆಪಿಯ ಮುಖಕ್ಕೆ ಹೊಡೆಯುವಂತಹ ವರದಿಯೊಂದು ಹೊರಬಿದ್ದಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಜಾರಿಗೊಳಿಸಿರುವ ಗ್ಯಾರಂಟಿ ಯೋಜನೆಗಳಿಂದ ಬಡತನ ಪ್ರಮಾಣ ಶೇಕಡ 12ರಷ್ಟು ಕಡಿಮೆಯಾಗಿದೆ. ಅಷ್ಟೇ ಅಲ್ಲದೆ ನಿರುದ್ಯೋಗ ಪ್ರಮಾಣವು ಕುಸಿದಿದ್ದು ಮಹಿಳಾ ಉದ್ಯೋಗ ಪ್ರಮಾಣ ಏರಿಕೆಯಾಗಿದೆ. ಶ್ರಮಿಕ ವರ್ಗ, ಮಹಿಳೆಯರು ಮತ್ತು ಯುವ ಜನತೆಗೆ ಶಕ್ತಿ ನೀಡುವ ಸಲುವಾಗಿ ಕಾಂಗ್ರೆಸ್ ಸರ್ಕಾರ ಜಾರಿಗೊಳಿಸಿದ ಈ ಯೋಜನೆಗಳು ಜನರ ಬದುಕಿನಲ್ಲಿ ಅತ್ಯದ್ಭುತ ಪರಿಣಾಮ ಬೀರಿದೆ.
ಇವತ್ತಿನ ಕಾಲದಲ್ಲಿ ನಮ್ಮಂತರ ಅಕೌಂಟಲ್ಲಿ 1 ರೂಪಾಯಿ 2 ರೂಪಾಯಿ ಇರುತ್ತೆ ಅಂದ್ರೆ ಅವರಿಂದ, ಮತ್ತೆ ತಿನ್ನ ಅನ್ನದಿಂದ ಹಿಡಿದು ಓಡಾಡೋ ಬಸ್ಸಿನಿಂದ ಹಿಡಿದು ಇವತ್ತು ಸಿದ್ದರಾಮಯ್ಯ ಸಾಹೇಬರು ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆಯಸ್ಸು ಆರೋಗ್ಯ ಕೊಟ್ಟು ಒಳ್ಳೆ ಒಳ್ಳೆ ಕೆಲಸ ಮಾಡೋಕ್ಕೆ ಶಕ್ತಿ ಕೊಡ್ಲಿ ಅಂತ ಭಗವಂತನಲ್ಲಿ ಬೇಡ್ಕೊಡ್ತೀನಿ.
ಎಷ್ಟೋ ಮಂದಿ ತಮ್ಮ ಕನಸುಗಳನ್ನು ಗೃಹಲಕ್ಷ್ಮಿ ಯೋಜನೆಯಿಂದ ನನಸಾಗಿಸಿಕೊಂಡಿದ್ದಾರೆ.
ಸಿದ್ದರಾಮಯ್ಯನ ರೊಕ್ಕಲಿತ್ರ ನಾವು ಕೂಡಿಟ್ಟು ಗೃಹಲಕ್ಷ್ಮಿ ರೊಕ್ಕದಾಗ ಸಿದ್ದರಾಮಯ್ಯ ರೊಕ್ಕ ಅಂತ ತಿಳಿದು ನಾವು ಕೂಡಿಟ್ಟು ಬೋರ್ ಹಾಕ್ಸೀವ್ರಿ, ನೀರು ಬಿದ್ದೈತಿ. ಅವ್ರ ಪುಣ್ಯ ನಮ್ಗೆ. ಗೃಹಲಕ್ಷ್ಮಿದು ಸಿದ್ದರಾಮಯ್ಯರು ಪುಣ್ಯ.
ಗೃಹಜ್ಯೋತಿ ಯೋಜನೆಯು ಮನೆ ಮನೆಗಳಲ್ಲೂ ಬೆಳಕು ತುಂಬಿದೆ.
ಫಸ್ಟ್ ಟೈಮಾಗೆಲ್ಲ ಕರೆಂಟ್ ಇರಲಿಲ್ಲ ಅಂದರೆ ನೈಟೆಲ್ಲ ಓದೋಕ್ಕಾಗ್ತಾ ಇರಲಿಲ್ಲ ಜಾಸ್ತಿ. ಕೆಲವೊಬ್ಬರ ಮನೇಲಿ UPS ಇರೋದು, ಇನ್ನೊಬ್ಬರ ಮನೇಲಿ UPS ಇರ್ತಿರ್ಲಿಲ್ಲ. ಇವಾಗ ಫ್ರೀ ಕರೆಂಟ್ ಬಂದಮೇಲೆ ಯಾವಾಗಾದರೂ ಓದ್ಕೋಬೋದು, ಎಷ್ಟೊತ್ತಿಗಾದರೂ ಓದ್ಕೋಬೋದು. ತುಂಬ ಹೆಲ್ಪ್ ಆಗಿದೆ ಸರ್ ಸ್ಟೂಡೆಂಟ್ಸ್ಗಳಿಗೆ.
ವಿದ್ಯುತ್ ಬಿಲ್ ಉಳ್ಕತೈತೆ, ಮಕ್ಳಿಗೆ ಓದೋಕ್ಕೆ, ಆಮೇಲೆ ಮನೆಗೆ ಕರೆಂಟು ಎಲ್ಲ ಉಪಯೋಗ ಆಗ್ತೈತೆ.
ಶಕ್ತಿ ಯೋಜನೆಯ ಪರಿಣಾಮದಿಂದ ಮಹಿಳೆಯರ ಉದ್ಯೋಗ, ಉದ್ಯಮ, ಶಿಕ್ಷಣ ಪ್ರಮಾಣದಲ್ಲಿ ಏರಿಕೆಯಾಗಿದೆ.
ನಮ್ ಸಿದ್ದರಾಮಯ್ಯನ ಪಕ್ಷ ಬೇಕು.
ಯಾಕೆ ಸಿದ್ದರಾಮಯ್ಯ?
ನಮ್ಗೆ ಅಡ್ಡಾಡಕ್ ನಮ್ ನಮ್ಮ ಮನೆದೇವ್ರು ಎಲ್ಲೈತೆ ಅಂತ ನೋಡ್ತಿಲ್ಲ ಇಷ್ಟು ವರ್ಷ ಆದ್ರು. ಹೋಗಿ ನಾನು ನಮ್ಮ ಮನೆದೇವ್ರು ಹೋಗಿ ನೋಡ ಬಂದೆ. ಅವ್ನ ಫ್ರೀ ಇದ್ದಲ್ಲೇ ನಮ್ಮ ರೊಕ್ಕ ಖರ್ಚು ಮಾಡೋ ಹೋಗೋ ಕೆಪಾಸಿಟಿ ಇದ್ದಿಲ್ಲ ನನಗೆ.
ಹಿಂಗಾಗಿ ಬಸ್ ಫ್ರೀ ಮಾಡ್ರ ಅಂತೇಳಿ ಇವಾಗ ಕಾಂಗ್ರೆಸ್ ಬೇಕಂತೀರಿ?
ಹ್ಞೂ, ಕಾಂಗ್ರೆಸ್ ಬೇಕು. ಅವ್ ಎಲ್ಲಿ ಅವನ ಫೋಟೋ ಎಲ್ಲರ ಮೊನ್ನೆ ಇಂಡಿಯಾ ನೋಡಿದೆ, ಬಿಜಾಪುರದಾಗ ನೋಡಿದೆ, ಸಿಂದ್ಗೆ ನೋಡಿದೆ ಅವ್ನ ಫೋಟೋ. ಅವ್ನು ನೋಡಿ ಕೈ ಮುಗಿದೆ ನಾನು.
ಇದೆಲ್ಲ ಬಿಜೆಪಿಗೆ ತಿಳಿದಿಲ್ವೇ? ಖಂಡಿತ ತಿಳಿದಿದೆ. ಇದೇ ಗ್ಯಾರಂಟಿ ಯೋಜನೆಗಳನ್ನು ನಕಲು ಮಾಡಿರುವ ಬಿಜೆಪಿ ಚುನಾವಣಾ ನೀತಿ ಸಂಹಿತೆ ಉಲ್ಲಂಘಿಸಿ ಅಕ್ರಮ ರೀತಿಯಲ್ಲಿ ಜಾರಿಗೊಳಿಸಿ ಚುನಾವಣೆ ಗೆದ್ದಿದ್ದು ಎಲ್ಲರಿಗೂ ಗೊತ್ತಿರುವ ವಿಷಯವೇ. ಮತ್ತೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅಪಸ್ವರವೇಕೆ ಎಂದು ಗೊತ್ತೇ? ಬಿಜೆಪಿ ಕೋಮು ಸೌಹಾರ್ದತೆ, ಅಭಿವೃದ್ಧಿ, ಶಿಕ್ಷಣ, ದಲಿತರ ವಿರೋಧಿಯಷ್ಟೇ ಅಲ್ಲ, ಬಿಜೆಪಿ ಬಡವರ ವಿರೋಧಿಯೂ ಕೂಡ ಆಗಿದೆ. ಕೇವಲ ಶ್ರೀಮಂತ ಉದ್ಯಮಿಗಳು ಹಾಗೂ ಮೇಲ್ವರ್ಗದ ಜನರ ಉದ್ಧಾರವನ್ನಷ್ಟೇ ನಂಬಿಕೊಂಡಿರುವ ಬಿಜೆಪಿಯನ್ನು ಬುಡಸಹಿತ ಕಿತ್ತು ಹಾಕಿದ ದಿನದಂದೇ ಈ ದೇಶ ಸರ್ವತೋಮುಖ ಪ್ರಗತಿ ಕಾಣಲು ಸಾಧ್ಯ. ಜೈ ಹಿಂದ್, ಜೈ ಕರ್ನಾಟಕ.